Ashwakoti Vruksha ಮಹಾ ಅಭಿಯಾನ ರಾಜ್ಯದಾದ್ಯಂತ ನಾವು ಹಸಿರನ್ನ ನೆಡ್ತಾ ಇದ್ದೀವಿ. ಎಲ್ಲ ಜನರಿಗೂ ಎಷ್ಟು ಸಾಧ್ಯನೋ ಅಷ್ಟು ಜನರಿಗೆ ಗಿಡಗಳನ್ನ ಕೊಡ್ತಾ ಇದೀವಿ. ಜೊತೆಗೆ ನಾವು ಕೂಡ ಎಲ್ಲಾ ಕಡೆ ನೆಟ್ಬಿಟ್ಟು ಅದನ್ನ ಪೋಷಿಸ್ತಾ ಇದೀವಿ. ನಮ್ಮ ಈ ಚಾನೆಲ್ನ ಒಂದು ಮಹಾ ಅಭಿಯಾನ ನಿಮ್ಗೆ
ಖಂಡಿತ ಇದೊಂದು ರೀತಿ ಒಳ್ಳೆ ಅಭಿಯಾನ ಅಂತ ಹಮ್ಮಿಕೊಂಡಿದ್ದೀರಾ. ಯಾಕೆ ಅಂತಂದ್ರೆ ಇವತ್ತು ಎಲ್ಲಿ ನೋಡಿದ್ರಲ್ಲಿ ಮರಗಳ ಮಾರಣ ಹೋಮ ನಡೀತಾ ಇದೆ. ಸೊ ಇದರಿಂದ ನಾವು ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೇವೆ. ಸೊ ಖಂಡಿತವಾಗ್ಲೂ ನಾವು ಮುಂದಿನ ಪೀಳಿಗೆಗೆ ಒಂದು ಒಳ್ಳೆ ಪರಿಸರ ಕೊಡಬೇಕು ಅಂತಂದ್ರೆ ಇವತ್ತಿನಿಂದ ಈ ತರದ ಒಂದು ಒಳ್ಳೆ ಕಾರ್ಯಕ್ಕೆ ನಿಮ್ಮ ಜೊತೆಗೆ ಪ್ರತಿಯೊಬ್ಬರೂ ಕೂಡ ಕೈ ಜೋಡಿಸ್ಬೇಕು. ಪ್ರತಿಯೊಬ್ಬರೂ ಕೂಡ ಕೊನೆ ಪಕ್ಷ ಒಂದೊಂದು ಗಿಡವನ್ನಾಡು ನಾವು ನೆಡೋ ಹಾಗಾದ್ರೆ ಈ ಒಂದು ದೊಡ್ಡ ಅಭಿಯಾನಕ್ಕೆ ಒಂದು ಸಾರ್ಥಕತೆ ಸಿಗುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಅಭಿಯಾನದಲ್ಲಿ ಕೈ ಜೋಡಿಸ್ಬೇಕು. ಇದು ಇವತ್ತು ನಾಳೆಗೆ ನಿಲ್ಬಾರ್ದು, ನಿರಂತರವಾಗಿ ನಡಿಬೇಕು. ಹಾಗೇನೆ ಮುಂದಿನ ಪೀಳಿಗೆಗೂ ಕೂಡ ಇದು ತಲುಪಬೇಕು. ಒಳ್ಳೆ ಪರಿಸರ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಒಂದು ಒಳ್ಳೆ ಸಂಕಲ್ಪ ಮಾಡಬೇಕು. ಎಲ್ಲದರ ಜೊತೆಗೆ ಪರಿಸರ ನಾಶವನ್ನ ಮಾಡೋದು ಕೂಡ ಆದಷ್ಟು ಮಟ್ಟಿಗೆ ನಾವು ಕಡಿಮೆ ಮಾಡ್ತಾ ಬಂದ್ರೆ ಅದು ಇದಕ್ಕೊಂದು ಒಳ್ಳೆಯ ಉದಾಹರಣೆ ಆಗುತ್ತೆ ಅಂತ ಹೇಳಿ ನನ್ಗನ್ಸುತ್ತೆ. ಮತ್ತೊಮ್ಮೆ ತಮ್ಮ ಈ ದೊಡ್ಡ ಅಭಿಯಾನ ಏನು ಹಮ್ಮಿಕೊಂಡಿದ್ರ, ಇದಕ್ಕೆ ಶುಭವಾಗ್ಲಿ. ಎಲ್ಲರೂ ಒಳ್ಳೆಯ ಸ್ಪಂದನೆಯನ್ನ ನೀಡ್ಲಿ. ಈ ಅಭಿಯಾನದಿಂದ ಇನ್ನಷ್ಟು ಒಳ್ಳೆಯ ಪರಿಸರ ನಮ್ಮೆಲ್ರಿಗೂ ಸಿಗ್ಲಿ ಅಂತ ಹೇಳಿ ನಾನು ಆಶಿಸ್ತಾ ಇದ್ದೇನೆ. Thank you.
Thank you so much.